ನಮಸ್ತೆ ವೀಕ್ಷಕರೇ, ಕಾರ್ಯಕ್ರಮ ನೋಡ್ತಾ ಇರುವಂತಹ ನಿಮಗೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇವತ್ತು August 15, ನಮ್ಮ ಭಾರತೀಯರಿಗೆ ಸ್ವಾತಂತ್ರ್ಯ ಸಿಕ್ಕಿದಂತಹ ದಿನ. August 15 ಸಾವಿರದ ಒಂಬೈನೂರ ನಲವತ್ತೇಳು ಸಾಕಷ್ಟು ವೀರರ ಬಲಿದಾನವಾದಂತಹ ದಿನ. ಇದರ ಸತತ ಪ್ರಯತ್ನದಿಂದ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ನಮಗೋಸ್ಕರ ಹೋರಾಟ ಮಾಡಿ ಪ್ರಾಣ ತೆತ್ತ ಒಂದು ಶುಭ ಗಳಿಗೆ ಇದು. ನಮ್ಮ ಭಾರತಕ್ಕೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ಸಿಕ್ಕಿದಂತಹ ದಿನ ಇದು. ಈ ವರ್ಷದ್ದು ನಮ್ಮದು ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯ ದಿನಾಚರಣೆ ನಾವು ಎಲ್ಲರೂ ಆಚರಣೆ ಮಾಡ್ತಾ ಇದ್ವಿ. ಆ, ಸಾಕಷ್ಟು ಶಾಲೆಗಳಲ್ಲಿ ಆ, ಧ್ವಜಾರೋಹಣ ಆಯ್ತು, ಕೆಂಪುಕೋಟೆಯಲ್ಲಿ ಧ್ವಜಾರೋಹಣ ಆಗಿದೆ. ಸಾಕಷ್ಟು ಆ, ನಾಯಕರು ಭಾಷಣಗಳನ್ನ ಮಾಡಿದ್ದಾರೆ. ಶಾಲಾ ಮಕ್ಕಳು ಆ, ಲಡ್ಡು ತಿಂದು ಅವರಂತೂ ಖುಷಿ ಪಡ್ತಾ ಇದ್ರೆ. ಆದ್ರೆ ಇದು ಜಸ್ಟ್ ರಜಾ ದಿನವಾ ಅಂತ ಕೇಳಿದ್ರೆ ಖಂಡಿತ ಅಲ್ಲ. ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಸಾಕಷ್ಟು ವೀರರ ಬಲಿದಾನದಿಂದ. ಸಾಕಷ್ಟು ವೀರರು, ನಮ್ಮ ಮಹಾತ್ಮ ಗಾಂಧೀಜಿ ಆಗಿರ್ಬೋದು, ಆ, ಬಾಲ್ ಗಂಗಾಧರ್ ತಿಲಕ್ ಆಗಿರ್ಬೋದು, ಭಗತ್ ಸಿಂಗ್, ಹೀಗೆ ಹೇಳ್ತಾ ಹೋದ್ರೆ ಆ ಏನು ನಾರ್ಮಲ್ ಜನ, ಸಾಮಾನ್ಯ ಜನ, ಮಹಿಳೆಯರು ಕೂಡ ಯಾವುದೇ ಅವರಿಗೆ ಹೆಸರು ಸಿಗದೆ ಇದ್ರು ಕೂಡ ಇವರು ಸಾಕಷ್ಟು ಹೋರಾಟವನ್ನ ಮಾಡಿ ಬೆಳಕಿಗೆ ಬರದೇ ಇರುವಂತಹ ಸ್ವಾತಂತ್ರ್ಯ ಹೋರಾಟಗಾರರು ಸಾಕಷ್ಟು ಜನ ಇದ್ದಾರೆ. ಇವರೆಲ್ಲರ ಬಲಿದಾನದ ಪ್ರತೀಕ ಇವತ್ತು ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಸೊ ನಮ್ಮ ಕನ್ನಡದವ್ರನ್ನ ಹೇಳೋದಾದ್ರೆ ನಮ್ಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಅಥವಾ ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಉಳ್ಳಾಲ ರಾಣಿ ಅಬ್ಬಕ್ಕ ಆಗಿರ್ಬೋದು, ಹೀಗೆ ಸಾಕಷ್ಟು ಕನ್ನಡಿಗರು ಕೂಡ ನಮ್ಮ ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮ ಪ್ರಾಣವನ್ನ ಕೊಟ್ಟು ವೀರ ಮರಣವನ್ನ ಹೊಂದಿದ್ದಾರೆ. ಸೊ ಇವರಿಗೆಲ್ಲಿಗೂ ನಾವು ಕೃತಜ್ಞರಾಗಿರ್ಬೇಕು. ಇದು ಕೇವಲ ಸ್ವಾತಂತ್ರ್ಯ ಅಲ್ಲ, ಸಾಕಷ್ಟು ಬಲಿದಾನದ ಪ್ರತೀಕ, ಸಾಕಷ್ಟು ಜನರ ಕಣ್ಣೀರು, ಆ ಕಿಚ್ಚಿಂದಾಗಿ ನಮ್ಗೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ. ಹಾಗಾಗಿ ಇದು ಕೇವಲ ಒಂದು ಫ್ಲಾಗ್ ಹೋಸ್ಟ್ ಮಾಡಿ ಮನೆಗೆ ಹೋಗುವಂತ ವಿಚಾರ ಅಲ್ಲ. ಹಾಗಿರ್ಬೇಕಾದ್ರೆ ನಾವು ಭಾರತೀಯರು ನಮ್ಮ ಭಾರತದ ಬಗ್ಗೆ ಎಷ್ಟು ತಿಳ್ಕೊಂಡಿದೀವಿ ಅಂತ ಕೇಳಿದ್ರೆ ಬಹುಶಃ ನಮ್ಮನ್ನು ಪ್ರಶ್ನೆ ಕೇಳಿದ್ರು ಕೂಡ ನಮಗೂ ಸಾಕಷ್ಟು ಉತ್ತರಗಳು ಒಂದು ಮಟ್ಟಿಗೆ ಸಿಗ್ಲಿಕ್ಕಿಲ್ಲ. ಆದ್ರೂ ಕೂಡ ಇವತ್ತು ಒಂದು ಸಣ್ಣ ಪ್ರಯತ್ನ, ನಮ್ಮ ಕರಾವಳಿಯ ನಮ್ಮ ಭಾರತೀಯರಿಗೆ ನಮ್ಮ ಭಾರತದ ಬಗ್ಗೆ ಎಷ್ಟು ಜ್ಞಾನ ಇದೆ ಅನ್ನೋದನ್ನ ಈ ಮೂಲಕ ನಾವು ಪ್ರಶ್ನೆ ಮಾಡ್ಲಿಕ್ಕಿದ್ದೇವೆ. ಸಾಕಷ್ಟು ಪ್ರಶ್ನೆಗಳು ನನ್ನ ಕೈಯಲ್ಲಿ ರೆಡಿ ಇದೆ. ಸೊ ಒಂದು ರೌಂಡ್ ಹೊಡಿತಾ ಯಾರಿಗೆ ಎಷ್ಟು ನಮ್ಮ ಭಾರತದ ಬಗ್ಗೆ, ನಮ್ಮ ಸ್ವಾತಂತ್ರ್ಯ ಭಾರತದ ಬಗ್ಗೆ, ಹಾಗೇನೆ ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಸಿಗೋದಕ್ಕೆ ಹೋರಾಡಿದವರಂತಹ ವೀರ ಯಾರಿದ್ದಾರೆ, ವೀರರು ಇದ್ದಾರೆ, ಅವರ ಬಗ್ಗೆ ಎಷ್ಟು ನಾಲೆಜ್ ಇದೆ ಅನ್ನೋದನ್ನ ನಾವು ತಿಳ್ಕೊಳ್ಳುವಂತಹ ಒಂದು ಸಣ್ಣ ಪ್ರಯತ್ನದಲ್ಲಿದ್ದೀವಿ. ಸೊ ಬನ್ನಿ. Hi, happy independence day.
Thank you, same to you.
Thank you so much. So ನಿಮ್ಮ ನಿಮ್ಮ ಹತ್ರ ಕೇಳಲಿಕ್ಕೆ ಸ್ವಲ್ಪ ಪ್ರಶ್ನೆಗಳಿದೆ, ಕೇಳ್ಬೋದಾ?
Okay, of course.
Okay, so ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನ ಯಾವಾಗ ಆಚರಣೆ ಮಾಡ್ತೀವಿ? Quick answer.
Nineteen forty seven August fifteen.
Nineteen forty seven ಅಲ್ಲಿ ನಾವು ಆಚರಣೆ ಮಾಡ್ತಿದೀವಾ?
ಅಂದ್ರೆ ಅದು ಸ್- ನಮಗೆ ಸಿಕ್ಕಿದ್ದು ಸ್ವಾತಂತ್ರ್ಯ, ನಾವು ಫೋರ್ಟೀನ್ತ್ ಟ್ವೆಲ್ ಓ ಕ್ಲಾಕಿಗೆ ಮಾಡ್ತೇವೆ.
ಫೋರ್ಟೀನ್ತ್ ಟ್ವೆಲ್ ಓ ಕ್ಲಾಕಿಗೆ.
ಸೊ ಹಾಗೆ ನಾವು ಫಿಫ್ಟೀನ್ತ್ ಸೆಲೆಬ್ರೇಟ್ ಮಾಡೋದು August.
So the right answer is August fifteenth ಗೆ ನಾವು ಇಂಡಿಪೆಂಡೆನ್ಸ್ ಡೇ ಅನ್ನ
ಸೆಲೆಬ್ರೇಟ್ ಮಾಡ್ತೇವೆ. ಯಾ.
ಸೊ ನಿಮ್ಮ ಪ್ರಶ್ನೆ ಬಂದು, ಗಾಂಧೀಜಿಯವರ ಪೂರ್ಣ ಹೆಸರು ಗೊತ್ತಾ ನಿಮ್ಗೆ?
ಪೂರ್ಣಚಂದ್ರ ಗೊತ್ತಿಲ್ಲ.
ಪೂರ್ಣ ಪೂರ್ಣಚಂದ್ರ ಅವರ ಪೂರ್ತಿ ಹೆಸರು ಕೇಳಿದ್ ನಾನು.
Karamchandra Gandhi.
ಇಲ್ಲ, ನೀವು ಕರೆಕ್ಟ್ ಆಗಿ ಎರಡು ಆನ್ಸರ್ ಹೇಳಿದ್ರಿ, ಬಟ್ ಅದರ ಎದುರು ಒಂದು ವರ್ಡ್ ಇದೆ, ಅವರ ಪೂರ್ತಿ ಹೆಸರು ಏನು?
ನೆನ್ಪು ಬರ್ತಿಲ್ಲ.
ಟ್ರೈ ಮಾಡಿ, ಟ್ರೈ ಮಾಡಿ. ಕರಮ್ಚಂದ್ ಗಾಂಧಿ ಹೇಳಿದ್ರಿ.
Subhash Karamchandra. Don't know.
So ನಿಮ್ಮ ಫ್ರೆಂಡಿಗೆ ಕೊಡ್ತೇನೆ. ಓಕೆ, ಹೇಳಿ.
Mohan Karamchandra Gandhiji.
Very good, yes, good good. And ನಿಮ್ಮ ಹೆಸರು ಹಾಗೆ ಎಲ್ಲಿ ಓದ್ತಾ ಇರೋದು ನೀವು?
ವರ್ಷ ಇಲ್ಲೇ Saint Ann's College, pre university.
ನಿಮ್ಮ ಹೆಸರು?
Bhavana, Saint Anne's P U College.
Okay okay all right. So Independence ಡೇನ ಶುಭಾಶಯಗಳು, enjoy. Yes, hi, happy Independence Day. So happy Independence Day ಎಲ್ರಿಗೂ.
Same to you.
Misha.
Shifa.
Okay, so Kannada ಬರುತ್ತೆ ನಿಮ್ಗೆ? ಓಕೆ, ನಿಮ್ಗೆ ಇವಾಗ ಇಂಡಿಪೆಂಡೆನ್ಸ್ ಡೇದು ಒಂದು ಎರಡು ಪ್ರಶ್ನೆಯನ್ನ ಕೇಳ್ತೇನೆ ನಿಮ್ಗೆ. ಸೊ ನಿಮ್ಮ ಪ್ರಶ್ನೆ ಬಂದು, ನಿಮ್ಗೆಲ್ರಿಗೂ ಪ್ರಶ್ನೆ ಕೇಳ್ತೀನಿ, don't worry. So ಹತ್ರ ಬನ್ನಿ. ಸೊ ಇವತ್ತಿನ ಪ್ರಶ್ನೆ ಬಂದು, ಇಂಡಿಪೆಂಡೆನ್ಸ್ ಡೇ ಅನ್ನ ಯಾವಾಗ ಸೆಲೆಬ್ರೇಟ್ ಮಾಡ್ತೇವೆ?
August fifteen.
Very good, correct answer. And ನಮ್ಮ ನೀವೆಲ್ಲ ಕರ್ನಾಟಕದವರೇನಾ? ಕನ್ನಡ ಬರುತ್ತೆ. ರೈಟ್. ಹಾಗಿದ್ರೆ ನಮ್ಮ ಇವಾಗ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂತಹ ವೀರರೇನಿದ್ದಾರೆ, the freedom fighters, ಇವರಲ್ಲಿ ಕರ್ನಾಟಕದವರೊಬ್ಬರಿದ್ದಾರೆ, ಅವ್ರ ಹೆಸರು ಗೊತ್ತಾ?
Tipu Sultan.
Sultan, S, ಆಗ್ತದೆ. Tipu Sultan is right answer. So happy Independence Day, enjoy. So leave ಇರ್ಬೋದು, ಎಂಜಾಯ್ ಮಾಡಿ. All right, good night. So are you from Mangalore? Okay, so ನಮ್ಮದು ಬಂದು ಅಭಿಮತ ಟಿವಿ, ನಿಮ್ಗೆ ಎಲ್ಲರಿಗೂ ಕನ್ನಡ ಬರುತ್ತೆ ಅನ್ಕೊಳ್ತೀನಿ. ಸೊ ಇವತ್ತು Independence Day, so happy Independence Day, happy Independence Day, happy Independence Day, and for you happy Independence Day, happy Independence Day. So Independence Day ಹೇಗೆ ಆಚರಣೆ ಮಾಡ್ತಾ ಇದ್ದೀರಿ?
Uh, by hoisting the flag and eating laddus. Yeah.
So ಅದಕ್ಕಿಂತ ಮೊದಲು ಏನ್ ಮಾಡ್ತೇವೆ ನಾವು? ಫ್ಲಾಗ್ ಹೋಸ್ಟ್ ಮಾಡೋ ಮೊದಲು ಏನ್ ಮಾಡ್ತೇವೆ?
Prayer. Prayer.
So ನಿಮಗೆ ಪ್ರಶ್ನೆ ಬಂದು, ನಾನು ಕೆಲವೊಂದು ಪ್ರಶ್ನೆಗಳನ್ನ ಸಿಂಪಲ್ ಆಗಿ ಕೇಳ್ತೀನಿ, ಅದಕ್ಕೆ ರಪ್ಪ ಅಂತ ಆನ್ಸರ್ ಮಾಡ್ಬೇಕು. ಯಾರು ಬೇಕಿದ್ರೆ ಆನ್ಸರ್ ಮಾಡಿ. ಸೊ ನಮ್ಮ ರಾಷ್ಟ್ರಗೀತೆ ಯಾವುದು? ಕ್ವಿಕ್.
Jana Gana Mana.
So ಈ ರಾಷ್ಟ್ರಗೀತೆಯನ್ನ ಬರ್ದದ್ದು ಯಾರು?
Tagore.
Rabindranath Tagore.
So ಇನ್ನೊಂದು ಲಾಸ್ಟ್ ಪ್ರಶ್ನೆ ಬಂದು, ಆ, ರಾಷ್ಟ್ರಗೀತೆಯನ್ನ ಹೇಳಿದ್ರಿ, ರಾಷ್ಟ್ರಗಾನ ಯಾವುದು ಗೊತ್ತಾ?
ಜನ ಜಯ ಭಾರತ ಜನ ಭಾರತ ಜನನಿಯ ತನುಜಾತೆ.
Vande Mataram.
So Vande Mataram ಬರ್ದದ್ದು ಯಾರು ಗೊತ್ತಾ?
ವಾಲ್ಮೀಕಿ. ವಾಲ್ಮೀಕಿ.
Bankimchandra Chatterjee. Bankimchandra Chatterjee.
Bankim Chandra Chatterjee ಅವರು ನಮ್ಮ ರಾಷ್ಟ್ರಗಾನವನ್ನ ಬರೆದಿದ್ದಾರೆ. ಸೊ ರಾಷ್ಟ್ರಗಾನ ಬಂದು ವಂದೇ ಮಾತರಂ. So yes, enjoy your Independence Day, good luck. Yes, and thank you so much for talking. Okay, so ನಿಮ್ಮ ಹೆಸರು?
Risha.
Okay, ಎಲ್ಲಿ ಅವರು ನೀವು?
Mangalore.
Okay, so independence ಡೇನ ಶುಭಾಶಯಗಳು.
Thank you.
Okay, so ನಿಮ್ಗೆ ಇಂಡಿಪೆಂಡೆಂಟ್ ರಿಲೇಟೆಡ್ ಸ್ವಲ್ಪ ಕ್ವಶನ್ಸ್ ಇದೆ, ಕೇಳ್ಬೋದಾ? ಓಕೆ, ಗಾಂಧೀಜಿ ಅವರು ಹುತಾತ್ಮರಾದ ದಿನ ಯಾವುದು?
Birthday October second.
Okay,
Don't.
ಹೇಗೆ, I mean ಯಾವ ಡೇಟ್ ಅಲ್ಲಿ?
ಗನ್ ಶೂಟ್ ಮಾಡಿದ್ದು.
ಹೌದು, ಹುತಾತ್ಮರ ದಿನವನ್ನ ಆಚರಣೆ ಮಾಡ್ತಾರೆ.
Don't sorry.
ಗೊತ್ತಿಲ್ಲ. Alright, next question. So ನೀವು ಕರ್ನಾಟಕದವರಾಗಿರೋದ್ರಿಂದ ಈ ಕ್ವಶನ್ಸ್ ಕೇಳ್ತಾ ಇದ್ದೀನಿ. ನಮ್ಮ ಕರ್ನಾಟಕದ ಈಗ ಸ್ವಾತಂತ್ರ್ಯ ಹೋರಾಟಗಾರರು ಯಾರಿದ್ದಾರೆ, ನಮ್ಮ ಕನ್ನಡದವರು ಕೂಡ ಹೋರಾಟವನ್ನ ಮಾಡಿದ್ದಾರೆ. ಸೊ ಇದರಲ್ಲಿ ಯಾರಾದ್ರೂ ಒಬ್ಬರನ್ನ ಹೆಸರಿಸ್ಬೋದಾ?
ಕರ್ನಾಟಕದ
ಓಕೆ, ಸೊ ನಿಮಗೆ ಕ್ಲೂ ಬಂದು ಇವರದ್ದು ಒಂದು ಕನ್ನಡದಲ್ಲಿ ಫಿಲಂ ಆಗಿದೆ.
ಗೊತ್ತಿಲ್ಲ.
No issues. Enjoy your Independence Day. Thank you. So Independence ಡೇಗೆ ಭರ್ಜರಿ ಭೇಟಿ ನಡೀತಾ ಇದೆ. ಪ್ರಶ್ನೆಗಳ ಸುರಿಮಳೆ ನನ್ನ ಜೊತೆ ಇದೆ. ಇವಾಗ ಆನ್ಸರ್ ಮಾಡೋದಕ್ಕೆ ನಮ್ಮ ಜೊತೆ ಇದ್ದಾರೆ. ಸೊ ಅವರ ಹೆಸರನ್ನ ಕೇಳೋಣ ಫಸ್ಟ್. ಸೊ ನಿಮ್ಮ ಹೆಸರು ಹಾಗೆ ಎಲ್ಲಿಂದ ಬಂದಿರೋದು?
ನಾ ಆಕಾಶ್ ಅಂತ, ಮಂಗಳೂರಲ್ಲಿ ವರ್ಕ್ ಮಾಡ್ತಿರೋದು.
Okay, so first of all ನಿಮಗೆ ಇಂಡಿಪೆಂಡೆನ್ಸ್ ಡೇನ ಶುಭಾಶಯಗಳು. ರೈಟ್, ಸೊ ನಮ್ಮ ಪ್ರಶ್ನೆ ಬಂದು ಆ, ಗಾಂಧೀಜಿ ಹುತಾತ್ಮರಾದ ದಿನ ಯಾವುದು?
ಆ, ಹುತಾತ್ಮ ದಿನ ಆ, ಅಕ್ಟೋಬರ್ ಹಾಂ.
ಅಕ್ಟೋಬರ್ ಎರಡು. ಅದು ಅವ್ರು ಹುಟ್ಟಿದ ದಿನ. ಅವ್ರನ್ನ ಯಾವಾಗ ಕೊಂದಿದ್ದು?
ಗೊತ್ತಿಲ್ಲ.
ಓಕೆ, ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ಆ, ಇವಾಗ ನೀವು ಕನ್ನಡದವರು ಅಲ್ವಾ, ನಿಮ್ಗೆ ಕನ್ನಡ ಬರುತ್ತೆ. ಸೊ ನಮ್ಮ ಕನ್ನಡದವರು ಕೂಡ ನಾವು ಇದಕ್ಕೆ ಹೋರಾಟ ಮಾಡಿದ್ದಾರೆ ಸ್ವಾತಂತ್ರ್ಯಕ್ಕೆ. ಹಾಗಾಗಿ ನಮ್ಮ ಕನ್ನಡದಲ್ಲಿ ಯಾರಾದ್ರೂ ಗೊ- ನಿಮ್ಗೆ ಗೊತ್ತಿದ್ದಾರಾ ಸ್ವಾತಂತ್ರ್ಯ ಹೋರಾಟಗಾರರು?
ಆ, ಸುಭಾಷ್ ಚಂದ್ರ ಬೋಸ್.
ಅವ್ರು ಕರ್ನಾಟಕದವರಾ?
ಕರ್ನಾಟಕದವರು.
ನಮ್ಮ ಕನ್ನಡದವರು.
ಕನ್ನಡ ಗೊತ್ತಿಲ್ಲ.
ಒಂದು ಕ್ಲೂ ಕೊಡ್ಲಾ? ಇವರಿಗೆ ಒನಕೆ ಅಂದ್ರೆ ಫೇವ್ರೇಟ್.
ಆ, ಕಿತ್ತೂರು ರಾಣಿ ಚೆನ್ನಮ್ಮ.
ಒನಕೆಗೆ?
ಓಬವ್ವ.
ಓಕೆ, ಒನಕೆ ಓಬವ್ವ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರಂತಹ ಸುಮಾರು ಕನ್ನಡಿಗರು ನಮ್ಮ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದ್ದಾರೆ. So thank you so much. Questions. So Independence Day ಶುಭಾಶಯಗಳು ನಿಮ್ಗಿಬ್ರಿಗೂ. ಸೊ ನಮ್ಮ ಪ್ರಶ್ನೆ ಬಂದು ಗಾಂಧೀಜಿ ಅವರನ್ನ ಕೊಂದದ್ದು ಯಾರು?
ಗೋಡ್ಸೆ.
ಯಾವ ಗೋಡ್ಸೆ? ಆಲ್ರೈಟ್, ಗೊತ್ತಿಲ್ಲ. ಸೊ ನಾಥೂರಾಮ್ ಗೋಡ್ಸೆ ಅವರು ಗಾಂಧೀಜಿಯವನ್ನ ಕೊ- ಕೊಂದಿರುವಂತದ್ದು. ಸೊ ಗಾಂಧೀಜಿ ಹುತಾತ್ಮರಾದ ದಿನ ನೆನಪಿದ್ಯಾ?
ಇಲ್ಲ, ಇಷ್ಟ ಇಲ್ಲ, ಗಾಂಧೀಜಿ ಇಷ್ಟ ಇಲ್ಲ ನಮಗೆ.
ಗಾಂಧೀಜಿ ಇಷ್ಟ ಇಲ್ಲ ನಿಮಗೆ, ಯಾಕೆ? ತಲೆಯಲ್ಲಿ ಕೂದಲಿಲ್ಲ ಅಂತ ಅಲ್ಲೊಬ್ರು ಆನ್ಸರ್ ಕೊಟ್ಟು ಹೋದ್ರು. ಏನಾಯ್ತು, ಯಾಕೆ ಇಷ್ಟ ಇಲ್ಲ ಅವರು?
ಪ್ರಕಾರ ಅದು ಸೈಲೆಂಟ್ ಇದ್ರೆ ಆಗುದಿಲ್ಲ ಅದು. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರೆಲ್ಲ ಫೈಟ್ ಮಾಡಿ ಅವರ ರಕ್ತ ಕೊಟ್ಟು ಹಾಗೆ ಅವರು ಕೊಟ್ಟಿರುದು ನಮಗೆ.
ಸೊ ಇವರು ಅಹಿಂಸಾ ಮಾರ್ಗವನ್ನ ಇದ್ ಮಾಡಿದ್ದು, ಅವರಿಂದಾಗಿ ನಿಮ್ಗೆ ಸ್ವಾತಂತ್ರ್ಯ ಸಿಗ್ಲಿಲ್ಲ ಅಂತ ನೀವು ಹೇಳ್ತೀರಾ?
ಹಾಗೆ ಅಲ್ಲ.
ಆಲ್ರೈಟ್, ಗಾಂಧೀಜಿ ಹುಟ್ಟಿದ್ ಗೊತ್ತಾ?
ಅಕ್ಟೋಬರ್
October two.
ಅವರಿಗೆ ಸತ್ತರದ್ ಗೊತ್ತಿಲ್ಲ, ಹುಟ್ಟಿದಂತೂ ಖಂಡಿತ ಗೊತ್ತು. ಅಕ್ಟೋಬರ್ ಟು. ಯಾಕೆಂದ್ರೆ ಅಕ್ಟೋಬರ್ ಟು ಅನ್ನ ನಾವು ಸೆಲೆಬ್ರೇಟ್ ಮಾಡ್ತೀವಿ, ನಮ್ಗೊಂದು ಲಡ್ಡು ಸಿಗುತ್ತೆ ಅಲ್ವಾ? ಸೊ ಇವತ್ತೇನಾದ್ರು ಲಡ್ಡು ಸಿಗ್ತಾ ಇಲ್ಲ ಆದ್ರೂ
ಪೇಡ ಸಿಕ್ಕಿತು ಅಷ್ಟೇ.
ಹೋಯ್ತು, ಎಂತ ಕಾಲ ಹೋಯ್ತಲ್ಲ ಗುರು. ನಮ್ಮ ಕಾಲದಲ್ಲಿ ನಾವು ಎಲ್ಲಾದ್ರೂ ಲಡ್ಡು ಲಡ್ಡು ಅಂತ ಬೊಬ್ಬಾಡ್ತಾ ಇದ್ರೆ ಇವಾಗ ಮಕ್ಳಿಗೆ ಪೇಡ ಕೊಡ್ತಾರೆ. ಸೊ
ಐದು ರೂಪಾಯಿ.
ಐದು ರೂಪಾಯಿ ಮತ್ತೆ ನಿಮ್ಗೆ ಎಷ್ಟು ಕೊಡ್ಬೇಕು? ಒಂದ್ ಇಡೀ ಬಾಕ್ಸ್ ಕೊಡ್ಬೇಕಿತ್ತಾ?
ಹತ್ತೊಂದು ಐಸ್ ಕ್ರೀಮ್ ಕೊಡ್ಬೇಕಿತ್ತು. ನಾವು ಅಷ್ಟು ದೂರದಿಂದ ಬರ್ಬೇಕಲ್ಲ ಬಸ್ಸಲ್ಲಿ.
ನೀವು ಎಷ್ಟು ದೂರದಿಂದ ಬರ್ತಿಲ್ಲ ತಾವು?
ಒಂದು ಅವರ್ಸ್ ಬೇಕು.
ಸೊ ಬೇರೆ ಎಂತೆಲ್ಲ ಕೊಡ್ಬೇಕಿತ್ತು ನಿಮ್ಗೆ? ರಜೆ ಕೊಟ್ಟಿದಾರಲ್ಲ, ಖುಷಿ ಇಲ್ವಾ?
ರಜೆ ಹಾ, ಅದಕ್ಕೆ ಬಂದ್ವಿ ಸುತ್ಲಿಕ್ಕೆ.
ಮಾಲಿಗೆ ಬಂದು ಓದೋದಿಲ್ಲ ಹಾಗಿದ್ರೆ?
ಓದುದು ಎಕ್ಸಾಮ್ ಒಂದಿನ ಮುಂಚೆ.
ಓ, ಇದೆಲ್ಲ ನಮ್ಮ ಬ್ಯಾಚ್. ಎಕ್ಸಾಮ್ ಒಂದು ಒಂದು ದಿನ ಮೊದಲು ಓದಿತ್ತು, ಎಕ್ಸಾಮ್ ಹೋಗಿ ಎಕ್ಸಾಮ್ ಬರೀದಲ್ಲ. Alright, thank you. Happy Independence Day. Enjoy your day, enjoy your holiday. Thank you, bye. ಭಾರತದ ಧ್ವಜದ ಬಣ್ಣ ಯಾವುದು?
ಕೇಸರಿ, ಬಿಳಿ, ಹಸಿರು.
ಬೇರೆ ಯಾವ್ದು ಬಣ್ಣ ಇಲ್ವಾ?
Blue, navy blue.
Navy ಬ್ಲೂಗೆ ಅದೆಂತ ಹೆಸರು ಅದಕ್ಕೆ?
Ashoka Chakra.
Ashoka ಚಕ್ರದಲ್ಲಿ ಎಷ್ಟು ಗೆರೆ ಉಂಟು?
Thirty three, fifty six.
ಅಷ್ಟು ಉಂಟಾ? ಲೆಕ್ಕ ಮಾಡ್ಲಿಲ್ಲ ನೀವು? ನೀವು ಗೊತ್ತಿಲ್ಲ? ಓಕೆ, ಅದಕ್ಕೆ ಏನಂತ ಹೆಸರು ಹೇಳ್ತಾರೆ?
Ashoka Chakra.
Ashoka ಚಕ್ರದಲ್ಲಿ ಇಪ್ಪತ್ತ ನಾಲ್ಕು ಗೆರೆಗಳು ಇವೆ, ಅದು ನೀಲಿ ಬಣ್ಣ. Thank you. Happy Independence Day. Happy Independence Day. Enjoy, bye. So independence celebrate ಮಾಡ್ಲಿಕ್ಕೆ ಬಂದಿದ್ದೀರಿ. ಒಂದ್ ಪ್ರಶ್ನೆ ಇದೆ, ಕೇಳ್ಬೋದಾ? ಎಸ್, ಅಶೋಕ ಚಕ್ರದ ಬಣ್ಣ ಯಾವುದು?
ಯಾವುದು?
ಒಬ್ಬ ಬಂಗದಲ್ಲಿ ಅಶೋಕ ಚಕ್ರದ ಬ್ಲೂ. ಓಕೆ, ಅಶೋಕ ಚಕ್ರದಲ್ಲಿ ಎಷ್ಟು ಗೆರೆಗಳು ಅಂತ ಲೆಕ್ಕ ಹಾಕಿದ್ದೀರಾ?
Twenty four.
Very good, very good, very good. So ನಿಮ್ಮ ನೆಕ್ಸ್ಟ್ ಕ್ವಶನ್ ಬಂದು, ಗಾಂಧೀಜಿ ಅವರು ಹುತಾತ್ಮರಾದ ದಿನ. ಇಡೀ ಮಾಲ್ ಹುಡುಕಿದ್ದೇನೆ, ಒಂದು ಆನ್ಸರ್ ಸಿಗ್ಲಿಲ್ಲ.
Thirtieth Jan.
Yes, thank you so much. Happy Independence Day. Happy Independence Day guys. Happy Independence Day. So ನಮ್ಮ ಭಾರತದ ರಿಲೇಟೆಡ್ ಸ್ವಲ್ಪ ಕ್ವಶನ್ಸ್ ಇದೆ, ಆನ್ಸರ್ ಮಾಡ್ತೀರಾ? ಎಸ್, ನಮ್ಮ ಗಾಂಧೀಜಿಯವರು ಹುತಾತ್ಮರಾದ ದಿನ ಯಾವುದು? ಹುಟ್ಟಿದ ದಿನ ಗೊತ್ತಾ?
October two. October second.
So October second correct ನೆನಪಿರುತ್ತೆ. ಅವರು ತೀರೋದಿರೋ ದಿನ ನೆನಪಿರೋದಿಲ್ಲ, ಯಾಕಂದ್ರೆ ನಮ್ಗೆ ಲಡ್ಡು ಕೊಡಲ್ಲ ಅವತ್ತು ಅಲ್ಲ. ಸೊ ನೀವು ಸ್ಕೂಲ್ ಲೆವೆಲ್ ಅಲ್ಲಿ ಇರ್ಬೇಕಾದ್ರೆ ನಿಮ್ಗೆ ಇಂಡಿಪೆಂಡೆನ್ಸ್ ಡೇ ಆಚರಣೆ ಮಾಡ್ತಾ ಇದ್ರಲ್ಲ, ಹೇಗಿತ್ತು ನಿಮ್ಮ ಇಂಡಿಪೆಂಡೆನ್ಸ್ ಡೇ?
ಲಡ್ಡು ಅಲ್ಲಿ ಮುಗಿಸ್ತಾ ಇದ್ರು.
ಲಡ್ಡು ಅಲ್ಲಿ ಅಷ್ಟೇ,
ಎರಡು ಜನ ಬೀಳ್ತಾ ಇದ್ರು ಅಷ್ಟೇ. ಅಸೆಂಬ್ಲಿಯಲ್ಲಿ ತಲೆ ತಿರುಗಿ ಬೀಳ್ತಾ ಇದ್ರು ಇಬ್ಬರು.
ಅದೆಲ್ಲ ನೆನಪಿದೆ ನಿಮಗೆ. ಸೊ ಇವಾಗೆಲ್ಲ ನಾನೊಂದು ಹುಡುಗಿ ಹತ್ರ ಮಾತಾಡ್ತಾ ಇದ್ದೆ, ಅವರಿಗೆ ಪೇಡ ಕೊಡ್ತಾ ಇದ್ರಂತೆ. ಬಹುಶಃ ನಮಗೆ ಕೊಟ್ಟಿದ್ದೆ ಖುಷಿ ಆಗ್ತಾ ಇತ್ತಲ್ಲ.
ಏನಿಲ್ಲ, ಅರ್ಧ ಲಾಡು, ಅರ್ಧ ಲಾಡು, not full. ಅದಕ್ಕೂ ಜಗಳ ಆಗ್ತಿತ್ತು.
ಹಾಗಿದ್ರೆ ನೀವು ಜಗಳ ಮಾಡಿ ತಿಂತಾ ಇದ್ರಾ?
ಹಾ, ಹೌದು, ಆಬ್ವಿಯಸ್ಲಿ ಅದೆಲ್ಲ ಇರ್ತದೆ ಅಲ್ಲ.
ಜಗಳ ಮಾಡಿ ತಿಂತಾ ಇದ್ರು. ಸೊ ನಿಮ್ಗೆ ರಾಷ್ಟ್ರಗೀತೆ ಬರ್ದವ್ರು ಯಾರು ಗೊತ್ತಾ?
ರವೀಂದ್ರ ರವೀಂದ್ರನಾಥ್ ಟಾಗೋರ್.
ಹಾಗಿದ್ರೆ ರಾಷ್ಟ್ರಗಾನವನ್ನ ಬರ್ದವ್ರು ಯಾರು ಗೊತ್ತಾ?
ಕುವೆಂಪು.
ಯಾವಾಗ ಬರ್ದಪ್ಪ ರಾಷ್ಟ್ರಗಾನವನ್ನ?
ಕರ್ನಾಟಕದ ನಾಡಗೀತೆ.
ಹೇಳ್ತಾ ಇರೋದು ಕರ್ನಾಟಕದಲ್ಲ.
ಅದ್ ನೆನಪು ಬರ್ತಿಲ್ಲ ಎಂತದೋ.
ಎಂತದೋ ಉಂಟು, ಅದಕ್ಕೆ ನಾನು ಕೇಳ್ತಾ ಇರೋದು ಎಂತದೋ ಉಂಟು ಅಂತ. ಸೊ ನಮ್ಮ ರಾಷ್ಟ್ರಗಾನ ಯಾವುದು ಅಂತ ಗೊತ್ತಾ?
ವಂದೇ ಮಾತರಂ.
ವೆರಿ ಗುಡ್, ಅಷ್ಟೇ ಅದು ಗೊತ್ತಲ್ಲ. ಸೊ ಬರ್ದವ್ರು ಯಾರು ಅಂತ ಗೊತ್ತಿಲ್ಲ, ಕರೆಕ್ಟ್ ಗೊತ್ತಿಲ್ಲ. ಬಂಕಿಂ ಚಂದ್ರ ಚಟರ್ಜಿ ಅವರು. Yes, very good. So thank you for participating. Enjoy your holiday. Thank you.
Kannada.
Kannada ಬರ್ತದಲ್ಲ, ಅಷ್ಟು ಸಾಕು. ಎಸ್, ಕಮ್ಮು ಕನ್ನಡ ಬರುವಷ್ಟು ಸಾಕು. ಓಕೆ, ಸೊ ನಿಮ್ಮ ಪ್ರಶ್ನೆ ನಮ್ಮ ಭಾರತದ ರಿಲೇಟೆಡ್. ನಮ್ಮ ಭಾರತ ಭಾರತದ ಧ್ವ- ಧ್ವಜ ಇದೆಯಲ್ಲ, ಇದರದ್ದು ಕಲರ್ ಇದೆ, ಈ ಕಲರ್ ಯಾವುದು?
ಧ್ವಜ ಅಂದ್ರೆ flag, saffron, white and green ಮತ್ತೆ ಚ- ಅಶೋಕ ಚಕ್ರ.
ಅಶೋಕ ಚಕ್ರದಲ್ಲಿ ಎಷ್ಟು ಗೆರೆಗಳಿವೆ?
Thirty two.
Thirty two.
Thirty two. ಏನ್ ಹಲ್ಲುಗಳ?
Twenty twenty four.
Very good, twenty four. Ashoka ಚಕ್ರದಲ್ಲಿ ಇಪ್ಪತ್ತ ನಾಲ್ಕು ಗೆರೆಗಳು ಇವೆ. Yes, good. Happy Independence Day. Happy Independence Day. Enjoy. Yes madam, Har Ghar Tiranga, ಮನೆ ಮನೆಯಲ್ಲೂ ಆ, ತ್ರಿವರ್ಣ ಧ್ವಜ, ಈ ಅಭಿಯಾನವನ್ನ ತಂದದ್ದು ಯಾರು? Yes, okay, very good answer. Har Ghar ತಿರಂಗವನ್ನ ನಮ್ಮ ಮೋದಿ ಅವರು ಸ್ಟಾರ್ಟ್ ಮಾಡಿದ್ದು ಯಾವ ವರ್ಷದಲ್ಲಿ ಅಂತ ಗೊತ್ತಾ?
I don't know.
You don't know. ಇದೊಂದು ನಮಗೆ ಇಂಪಾರ್ಟೆಂಟ್ ಟೈಮ್ ಆಗಿತ್ತು. ಆ, ಇದು ಅಮೃತ ಮಹೋತ್ಸವ ಎಷ್ಟನೇ ವರ್ಷ?
One nine four seven.
No, seventy fifth Independence ಡೇಗೆ ಹರ್ ಘರ್ ತಿರಂಗ ಅಭಿಯಾನವನ್ನ ಶುರು ಮಾಡ್ತಾರೆ. Yes, thank you ma'am, thank you. So India related ಪ್ರಶ್ನೆಗಳಿರುತ್ತೆ, answer ಮಾಡಬೇಕು. ನಮ್ಮ ಬಾವುಟದ ಕಲರ್ ಯಾವುದು?
ಬಾವುಟದ colour orange, white, green, blue, purple.
ಅದೆಲ್ಲಿಟ್ರು purple? ಅದೆಂತ ಡ್ರೆಸ್ ಶೋರೂಮ್ ಪರ್ಪಲ್ ಕಲರ್ ಇರ್ಲಿಕ್ಕೆ? ಮಿಸ್ಟೇಕ್. ಸೊ ನಡುವಲ್ಲಿ ಒಂದು ಚಕ್ರ ಇರತ್ತಲ್ಲ, ಅದ್ರ ಕಲರ್ ಯಾವ್ದು?
Blue, blue, dark blue.
ಇವರು ಒಂದು ಕೈ ಮೇಲೆ ಹೋಗಿ ನೇವಿ ಬ್ಲೂ, ಇನ್ನೊಂದು ಇನ್ನೊಂದು ಸ್ಟ್ಯಾಂಡರ್ಡ್ ಜಾಸ್ತಿ. ಓಕೆ, ಸೊ ಈ ಅಶೋಕ ಚಕ್ರ ಇದೆಯಲ್ಲ, ಇದರಲ್ಲಿ ಎಷ್ಟು ಗೆರೆ ಇದೆ?
Twenty four.
Very good. Students sharp ಇರ್ಬೇಕು, ಆದ್ರೆ ಪರ್ಪಲ್ ಇಲ್ಲ ಆಯ್ತಾ? ಸೊ ಗಾಂಧೀಜಿಯನ್ನ ಕೊಂದದ್ದು ಯಾರು? ಗಾಂಧೀಜಿ ಅವರನ್ನ ಕೊಂದದ್ದು ಯಾರು?
ಕಮೆಂಟಿಂಗ್ ಅಲ್ಲಿ
ನೀವು ಯಾವ ಸ್ಟೂಡೆಂಟ್, ಯಾವ batch?
First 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 year arts.
Arts ಅಲ್ಲಿ ಬಂದು ಹಿಸ್ಟ್ರಿ ಗೊತ್ತಿಲ್ಲ ಅಂತ ಹೇಳಿದ್ರೆ ಆಗ್ಲಿಕ್ಕಿಲ್ಲ. ಗಾಂಧೀಜಿಯವರನ್ನು ಕೊಂದದ್ದು ಯಾರು?
ಅವನು ಸಹ ಆರ್ಟ್ಸ್.
ಅದು ಬರ್ಲಿಲ್ಲ ಅದು ಎಲ್ಲ ಅದು ಈಗ ಫಸ್ಟ್ ಅಲ್ಲ, ಅದು ಚಾಪ್ಟರ್ ಆಗ್ಲಿಲ್ಲ.
ಅಂದ್ರೆ ಹಿಂದಿನ ತರಗತಿ ಎಲ್ಲ ಹೋಗ್ಲಿಲ್ಲ, ನೀವು ಡೈರೆಕ್ಟ್ ಫಸ್ಟ್ ಇಯರ್ಗೆ ಜಂಪ್ ಆದ್ರಾ?
ಪಾಸ್ ಆದದ್ದು ಅವನು ಬೈ ಮಿಸ್ಟೇಕ್ ಟೆಂತ್ ಪಾಸ್ ಆದದ್ದು.
ನಾವೇನು ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆದ್ರಾ?
ಆಗ್ತದೆ, ಎಂತ ಸಹ ಇಲ್ಲ.
ಗಾಂಧೀಜಿಯವರನ್ನ ಕೊಂದದ್ದು ನಾಥುರಾಮ್ ಗೋಡ್ಸೆ ಅವರು. ಓಕೆ, ನೆನಪಿರ್ಲಿ. ನೆಕ್ಸ್ಟ್ ಟೈಮ್ ಎಕ್ಸಾಮ್ ಒಂದು ಈ ಕ್ವಶನ್ ಬಂದ್ರೆ ನನ್ನ ನೆನಪು ಮಾಡ್ಕೊಳ್ಳಿ. ಮತ್ತೆ ನಿಮ್ಮ ಸಬ್ಜೆಕ್ಟೇ ಬೇರೆ, ಆದ್ರೂ ಕಲ್ತಿದ್ದೀರಲ್ಲ ಹಿಸ್ಟ್ರಿ ಎಲ್ಲ.
ಹಾ.
Happy Independence Day, enjoy. Happy Independence Day. ಸ್ಕೂಲಲ್ಲಿ ಕೊಡ್ಲಿಲ್ವಾ?
ಸ್ಕೂಲ್ ಕೊಟ್ಟಿದ್ದಾರೆ, ಈಗ ಬೇಕಂತ.
ನೀವು ಕೊಡ್ಬೇಕಲ್ಲ.
ಹಾ.
ನಾವೆಂತಕ್ಕೆ ಕೊಡ್ಬೇಕು? ನೀವು ನಮಗೆ ಕೊಡ್ಬೇಕು. ನೀವು ಅಲ್ಲಿ ಶಾಲೆಯಿಂದೆಲ್ಲ ಕಲೆಕ್ಟ್ ಮಾಡಿ ನಮಗೆ ಕೊಡುವಲ್ವಾ?
ನೀವು ಕೊಡು, ನೀವು
ಅವನಿಗೆ
ಜ್ಯೂಸ್.
ಹೌದಾ, ನಾವು ತೆಗೆದು ಕೊಡ್ಬೇಕಾ?
ಹೇಳುದು ಖಾಲಿ ಖಾಲಿ ಬಿಕ್ಕರಿಯಾಗಿ ಹೇಳುವುದೇ.
ಸರಿ, ನಾವು ಹೋಗ್ತೇವೆ, enjoy. We are from Abhimatha T V. ಒಂದ್ ಸ್ವಲ್ಪ ಕ್ವಶನ್ ಇದೆ, ಆನ್ಸರ್ ಮಾಡ್ತೀರಾ? About Independence Day, nothing special. ಪಾತರ್ಲೆ madam, you can talk Malayala, but ತೊಂದರೆ ಇಲ್ಲ, ನಮ್ಮದು ಕಾಸರಗೋಡು ಕೂಡ ಹೋಗ್ತದೆ. So we reach Malayala also, you can talk. Okay, it's not live, it's recording. All right ma'am, happy Independence Day, enjoy. Yes, so happy Independence Day ನಿಮ್ಗೆಲ್ರಿಗೂ. So ನಿಮ್ಮ ಫಸ್ಟ್ ಕ್ವಶನ್ ಬಂದು, ನಿಮ್ಮ ಚೈಲ್ಡ್ಹುಡ್ ಅಲ್ಲಿ ಇಂಡಿಪೆಂಡೆನ್ಸ್ ಡೇ ಹೇಗೆ ಸೆಲೆಬ್ರೇಟ್ ಮಾಡ್ತಾ ಇದ್ರಿ?
ನಮ್ಮ ಚೈಲ್ಡ್ಹುಡ್ ಅಲ್ಲಿ ಇಂಡಿಪೆಂಡೆಂಟ್ ಡೇ ಸ್ಕೂಲಲ್ಲಿ ಮಾಡ್ತಾ ಇದ್ದೀವಿ. ಸ್ಕೂಲಲ್ಲಿ ಫ್ಲಾಗ್ ಹಾಸ್ಟಿಂಗ್ ಇರ್ತದೆ, ಮತ್ತೆ ಕಲ್ಚರಲ್ ಇವೆಂಟ್ಸ್ ಇರ್ತದೆ. ಅದೆಲ್ಲ ಒಳ್ಳೆ ಖುಷಿ ಆಗ್ತಾ ಉಂಟು ಮಕ್ಕಳು ಆ ಟೈಮಲ್ಲಿ. ಆ ಟೈಮಲ್ಲಿ ಈ ಥರ ಫುಲ್ ಅಡ್ವಾನ್ಸ್ಡ್ ಟೆಕ್ನಾಲಜಿ ಏನಿಲ್ಲ, ಕಮ್ಯುನಿಕೇಷನ್ ಇಲ್ಲ, main thing communication, mobile technologies ಇಲ್ಲ ಆ ಟೈಮಲ್ಲಿ. ಓಲ್ಡನ್ ಡೇಸಲ್ಲಿ ಅದು ಒಳ್ಳೆ ಖುಷಿ. Those days are still remembering, still I am still remembering my friends, my teachers, all the things.
ನಿಮಗೆಲ್ಲ ಲಡ್ಡು ಕೊಡ್ತಾ ಇದ್ರಾ ಸ್ಕೂಲ್ ಡೇಸ್ ಅಲ್ಲಿ?
ಹಾ, ಸ್ವೀಟ್ ಸಿಗ್ತಾ ಇದೆ, ಚಾಕ್ಲೇಟ್ ಸಿಗ್ತಾ ಇದೆ ಆ ಟೈಮಲ್ಲಿ.
ನಾನು ಇಲ್ಲಿ ಕೆಲವು ಮಕ್ಕಳನ್ನ ಕ್ವಶನ್ ಮಾಡ್ತಾ ಬಂದ್ರೆ ಕೆಲವು ಮಕ್ಕಳು ಹೇಳ್ತಾರೆ ನಮ್ಗೆ ಪೇಡ ಕೊಡ್ತಾ ಇದ್ದಾರೆ ಮೇಡಮ್, ಈಗ ಲಡ್ಡು ಕೊಡ್ತಾ ಇಲ್ಲ ಅಂತ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ?
It depends madam, ಒಂದು ಒಂದು ಕಡೆ ಒಂದು ಒಂದು ಐಟಮ್ ಕೊಡ್ತಾ ಇದ್ರಿ. ಆ ಟೈಮಲ್ಲಿ ಲಡ್ಡು ಓಕೆ ಕೊಡ್ತಾ ಇದ್ರಿ. ಆ, ಆಶಾ ಚಾಕ್ಲೇಟ್ ಏನು ಬರ್ತಾ ಇದೆ ನಿಮ್ಗೆ ಗೊತ್ತುಂಟಾ? ಟ್ವೆಂಟಿ ಫೈವ್ ಪೈಸಾ ಏನು ಚಾಕ್ಲೇಟ್ ಅದು, ಅದು ಈಗ ಸಿಗ್ತಾ ಇಲ್ಲ. ಆ ಆಶಾ ಚಾಕ್ಲೇಟ್ ಕೊಡ್ತಾ ಇದ್ರು. ಸ್ವಲ್ಪ ಟೈಮಲ್ಲಿ ಬಿಸ್ಕೆಟ್ಸ್ ಕೊಡ್ತಾ ಇದ್ರು, ಪಾರ್ಲೇಜಿ ಬಿಸ್ಕೆಟ್ ಪ್ಯಾಕೆಟ್ ಕೊಡ್ತಾ ಇದ್ರು. ಈಗ ಎಲ್ಲ ಟ್ರೆಂಡ್ ಎಲ್ಲ ಚೇಂಜ್ ಆಯಿತು. It depends, yeah.
Thank you, thank you. So ಮೇಡಮ್ಗೆ ನಿಮ್ಗೆ ಪ್ರಶ್ನೆ ಇದೆ. ಸೊ ನಮ್ಮ ರಾಷ್ಟ್ರ ಧ್ವಜದಲ್ಲಿರುವಂತಹ ಬಣ್ಣಗಳು ಯಾವುವು?
Saffron, white and green.
ಬೇರೆ ಕಲರ್ ಇಲ್ಲ, ಅಷ್ಟೇ ಇರೋದು.
ಹ್ಮ್
ಮತ್ತೆ ನಮ್ಮ round
Blue, navy blue.
Okay, so ಈ ನೇವಿ ಬ್ಲೂ ಏನಿದೆ ಚಕ್ರ, ಇದ್ರದ್ದು ಹೆಸರೇನ್ ಗೊತ್ತಾ?
Twenty four.
Twenty four wheels
ಆ ಚಕ್ರದ ಹೆಸರು ಉಂಟು.
ಚಕ್ರದ ಹೆಸರ ಚಕ್ರದ ಹೆಸರು ಟ್ವೆಂಟಿ ಫೋರ್.
ಹೌದು, ಇಪ್ಪತ್ತ ನಾಲ್ಕು ಗೆರೆಗಳಿದೆ. ಆದ್ರೆ ಆ ಚಕ್ರಕ್ಕೊಂದು ಹೆಸರಿದೆ, ಅದು ಗೊತ್ತಾ ನಿಮ್ಗೆ? ಗೊತ್ತಾ what is the check name of that wheel?
Ashoka Chakra.
Very good, yes. So ನಮ್ಮ ಬಾವುಟದಲ್ಲಿರುವಂತಹ ಚಕ್ರದ ಹೆಸರು ಅಶೋಕ ಚಕ್ರ. ಇಪ್ಪತ್ತ ನಾಲ್ಕು ಗೆರೆಗಳಿದೆ. Right, happy Independence Day sir, happy Independence Day.
Very
Yes, ಅದಕ್ಕೆ ಹೇಳುದು ಇವತ್ತಿನ generation happy Independence Day.
government employee, she doesn't know social
Government employee.
employee. I am a physics teacher. I do don't know. He is a student. He knows everything.
Chakra. I thought something different. Now maybe trend what the name they kept, I don't know. ನನಗೆ ಗೊತ್ತಿಲ್ಲ. ನಾನು ಏನಪ್ಪ ಅಶೋಕ ಚಕ್ರ ಎಲ್ಲರಿಗೂ ಗೊತ್ತುಂಟು ಅದು ಅಶೋಕ.
ಓಕೆ ಓಕೆ, ನೆನಪಿಡ್ಬೇಕಿತ್ತಲ್ಲ, ಗವರ್ಮೆಂಟ್ ಎಂಪ್ಲಾಯಿ ನೆನಪಿಡ್ಬೇಕಿತ್ತು. But you are very sharp, good luck. Thank you, thank you so much. So India related ಒಂದೆರಡು ಪ್ರಶ್ನೆಗಳಿದೆ, ಆನ್ಸರ್ ಮಾಡ್ತೀರಾ? ರೈಟ್, ಸೊ ನೀವು ಯಂಗ್ ಜನರೇಷನ್ ಆಗಿರೋದ್ರಿಂದ ಯಂಗ್ ಕ್ವಶನ್ ಅನ್ನ ಕೇಳ್ತೇನೆ. ಇವಾಗಷ್ಟೇ ಸ್ಟಾರ್ಟ್ ಆಗಿರುವಂತಹ ಹರ್ ಘರ್ ತಿರಂಗ ಅಭಿಯಾನ, ಮನೆ ಮನೆಗಳಲ್ಲಿ ತ್ರಿವರ್ಣ ಧ್ವಜ, ಈ ಅಭಿಯಾನವನ್ನ ಶುರು ಮಾಡಿದ ಯಾರು?
ಇಲ್ಲ.
Can you repeat the question?
Har Ghar Tiranga, ಮನೆ ಮನೆಯಲ್ಲೂ ತ್ರಿವರ್ಣ ಧ್ವಜ, ಈ ಅಭಿಯಾನವನ್ನ ಶುರು ಮಾಡಿದ್ದು ಯಾರು?
Who did that? ಹಾ, ಮೋದಿ.
ಎಸ್ ಎಸ್, ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಈ ಅಭಿಯಾನವನ್ನ ತಂದ್ರು. ಯಾವ ವರ್ಷದಲ್ಲಿ ತಂದ್ರು ಗೊತ್ತಾ?
S.
Twenty three two thousand twenty three last year.
Last year ತಂದದ್ದ? Twenty one. Seventy fifth ಅಮೃತ ಮಹೋತ್ಸವದಲ್ಲಿ ಹರ್ ಘರ್ ತಿರಂಗ ಅಭಿಯಾನವನ್ನ ಶುರು ಮಾಡಿದ್ರು. ಎಸ್, ಸೊ ಇವಾಗ ಗಾಂಧೀಜಿ ಅವ್ರ ಬರ್ಡೇ ಯಾವ ಗೊತ್ತುಂಟಾ?
October second.
ಅವ್ರ ಸತ್ತದ ಯಾವ ಗೊತ್ತುಂಟಾ?
Jan thirty.
Very good, very good. Actually ಹೆಚ್ಚಿನವರಿಗೆ ವಿಷಯ ಗೊತ್ತಿರ್ಲಿಲ್ಲ. ಜಾನ್ ತರ್ಟಿ ಅವತ್ತು ಗಾಂಧೀಜಿ ಅವರು ಹುತಾತ್ಮರಾದಂತಹ ದಿನ. So thank you so much. Happy Independence Day, happy Independence Day. Okay, so ನಮ್ಮ ರಾಷ್ಟ್ರಗಾನ ಯಾವುದು ಗೊತ್ತಾ?
ರಾಷ್ಟ್ರಗಾನ ಜನಗಣಮನ.
ಹಾ? ರಾಷ್ಟ್ರಗೀತೆ.
ಗೀತೆ ಆ, ಜನಗಣಮನ.
ರಾಷ್ಟ್ರಗೀತೆ ಜನಗಣಮನ, ರಾಷ್ಟ್ರಗಾನ
ಆ, ಬಂಕಿಮ್ ಚಂದ್ರ ಚಟರ್ಜಿ ಬರ್ದಿರೋದು. ಹಾ, ವಂದೇ ಮಾತರಂ.
ಬರ್ದದ್ ಯಾರು ಅಂತ ನೆನಪಿರ್ತದೆ, ಏನು ಬರ್ದಿದಾರೆ ಅನ್ನೋದು ನಿಮ್ಗೆ ತಡವಾಗಿ ನೆನಪಾಯ್ತು ಅಲ್ಲ? ಆ, ಮಹಾತ್ಮ ಗಾಂಧಿ ಅವ್ರು ಕೊಂದದ್ದು ಯಾರು?
Nathuram Godse.
Very good. And Har Ghar Tiranga ಅಭಿಯಾನವನ್ನ ಶುರು ಮಾಡಿದ್ದು ಯಾರು?
Modiji.
Very good. Anyways, happy Independence Day, enjoy. Independence Day celebration ಬಗ್ಗೆ ಮಾತಾಡ್ಬೇಕು ಅಂತ ಅವರು ತುಂಬಾ ಎಕ್ಸೈಟೆಡ್ ಆಗಿ ಬಂದ್ರು. ಸೊ ಅವರ ಚೈಲ್ಡ್ಹುಡ್ ಇಂಡಿಪೆಂಡೆನ್ಸ್ ಡೇ ಹೇಗಿತ್ತು ಅನ್ನೋದನ್ನ ಕೇಳೋಣ. ಬನ್ನಿ ಸರ್, ಮಾತಾಡಿ ಸರ್. ಅವರ ಹೆಸರು?
ಅಬ್ದುಲ್ ರಿಯಾಜ್ ಅಂತ.
ಸೊ ಇವಾಗಿನ ಮಕ್ಕಳಲ್ಲಿ ನೀವು ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ನೋಡಿರ್ತೀರಿ, ಆ, ಪೇಡ ಅದು ಇದು ಅಂತ ಕೊಡ್ತಾ ಇದ್ದಾರೆ. ನಿಮ್ಮ ಬಾಲ್ಯದಲ್ಲಿ ಇಂಡಿಪೆಂಡೆನ್ಸ್ ಡೇ ಹೇಗಿತ್ತು?
ಪರವಾಗಿಲ್ಲ, ಒಳ್ಳೆದಿತ್ತು. ಒಳ್ಳೆದಂತ ಅಭಿಪ್ರಾಯ ಅಂದ್ರೆ ಏನಂತ ಹೇಳ್ಬೇಕಂತ ನನಗೆ ಅಷ್ಟು.
ಚೈಲ್ಡ್ಹುಡ್ ಅನ್ನ ನೆನಪು ಮಾಡ್ಕೊಳ್ಳಿ. ಬೆಳಿಗ್ಗೆ ಎಷ್ಟು ಗಂಟೆ ಹೋಗ್ತಾ ಇದ್ರಿ?
ಏಳಿಗೆಲ್ಲ ಹೋಗಿ ಚಿಕ್ಕ ಮಕ್ಕಳಿರುವಾಗ ನಾವು ಎಲ್ಲೆಲ್ಲಿ ಹೋಗ್ತಾ ಇದ್ವಿ, ಯಾರ್ಯಾರ ಅಂಗಡಿಗೆ ಹೋಗಿ ನಿಂತು ಕ್ಯೂ ಅಲ್ಲಿ ನಿಂತ್ಕೊಂಡು ಆ, ಅವರ ಲಾಡು ಚಾಕ್ಲೇಟ್, ಈಗೆಲ್ಲ ಲಾಡು ಇಲ್ಲದ್ರೆ ದೊಡ್ಡ ದೊಡ್ಡ ಬಾಕ್ಸ್ ಕೊಡ್ತಾ ಇದ್ರು. ಆವಾಗ ಚಿಕ್ಕ ಚಿಕ್ಕ ಚಾಕ್ಲೇಟ್ ಅದೆಲ್ಲ. ಆ ನೆನಪೇ ಬೇರೆ, ಈ ನೆನಪೇ ಬೇರೆ. ಈಗ ನಾವೇ ಕೊಡ್ತಾ ಇದ್ದೇವೆ ಬೇರೆಯವರಿಗೆಲ್ಲ.
ನೀವು ಕೊಡ್ತಾ ಇದ್ರಿ ಬೇರೆ, ಅವತ್ತು ನೀವು ಅವರಿಂದ ತಗೊಳ್ತಾ ಇದ್ರಿ. ಸ್ಕೂಲಲ್ಲಿ ಏನಾದ್ರು ಕೊಡ್ತಾ ಇದ್ರಾ?
ಸ್ಕೂಲಲ್ಲಿ ಲಡ್ಡು ಕೊಡ್ತಾ ಇದ್ರು. ಹಾ.
ಮತ್ತೆ ಅದು ಇದೆಲ್ಲ ಬರುತ್ತಲ್ಲ ಸ್ಟಿಕ್ಕರ್, ಅದು ಎಲ್ಲ ಹಾಕೊಳ್ತಾ ಇರ್ಲಿಲ್ವಾ ನೀವು?
ಕೊಡ್ತಾ ಇದ್ವಿ. ಇವತ್ತು ಬೆಳಿಗ್ಗೆ ಸಹ ಹಾಕೊಂಡಿದ್ದೆ ನಾನು. ಹಾ, ಮಕ್ಕಳು ಹಾಕೊಂಡದ್ದು ನಾನು ಸಹ ಹಾಕೊಂಡಿದ್ದೆ ಹಾಕೊಂಡಿದ್ದೆ.
ಸೊ ನೀವು ಇಂಡಿಪೆಂಡೆನ್ಸ್ ಸೆಲೆಬ್ರೇಷನ್ ಮಾಡ್ತಾ ಬಂದಿದ್ದೀರಿ, ಇವಾಗ ಕೂಡ ಸೆಲೆಬ್ರೇಷನ್ ಮಾಡ್ತಾ ಇದ್ರಿ. ಸೊ ಇಂಡಿಯಾದ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು ಅಂತ ನೋಡ್ಕೊಡೋಣ. ಇಂಡಿಯಾದ ಬಗ್ಗೆ ಕ್ವಶನ್ಸ್ ಗೆ ಆನ್ಸರ್ ಮಾಡ್ಬೋದಾ?
ಟ್ರೈ ಮಾಡ್ತೇನೆ.
ಓಕೆ, ಹರ್ ಘರ್ ತಿರಂಗ ಈ ಅಭಿಯಾನ ಶು- ಶುರು ಮಾಡಿದ್ ಯಾರು?
ಅರ್ಗನ್ ತಿರಂಗ ಅಭಿಯಾನ ಶುರು ಮಾಡಿದ್ದು ಆರ್ ಆರ್ ಯಾರು? ಆರ್ ಅರ್ಗನ್ ತಿರಂಗ ಶುರುವಾಗಿ
Narendra Modi.
Narendra Modiji.
Very good, very good, very good. Okay, so Gandhiji ಅವರನ್ನ ಹತ್ಯೆ ಮಾಡಿದ್ದು ಯಾರು ಗೊತ್ತುಂಟಾ?
ಮುಂದೆ ಬನ್ನಿ.
ಇಲ್ಲ.
ಚೆಲ್ಲ ಚೆಲ್ಲ ಚೆಲ್ಲ.
ಕರೆಕ್ಟ್ ಆನ್ಸರ್ ಕೊಟ್ರಿ, ಬನ್ನಿ. ಎಸ್, ಗಾಂಧೀಜಿ ಅವರನ್ನ ಹತ್ಯೆ ಮಾಡಿದ್ದು ನಾಥೂರಾಮ್ ಗೋಡ್ಸೆ ಅವರು. ಸೊ ಹತ್ಯೆ ಆದ ದಿನ ಗೊತ್ತಾ?
ಚೊಲ್ಲ ಚೊಲ್ಲ.
ದಿನ ಗೊತ್ತಾ? ನೀವೆಲ್ಲ ಹೇಳ್ಕೊಡಿ, ನಾವು ಹೇಳ್ತೇವೆ.
ಮೆಲ್ಲ ನಾನ್ ಹೇಳಿ ಕೊಡ್ಬೇಕಂತ ಇಲ್ಲಿಂದ, ಮತ್ತೆ ನಾನೆಂತ ಇಲ್ಲಿ ನಿರೂಪಣೆ ಕೂತದ್ದು, ಇಲ್ಲಿ ನಾನು ಆನ್ಸರ್ ಮಾಡುದಲ್ವಾ? ಓಕೆ, ಸೊ ಭಾರತದ ಬಗ್ಗೆ ಎಷ್ಟು ಹೆಮ್ಮೆ ಇದೆ?
ತುಂಬಾ ಹೆಮ್ಮೆ ಇದೆ. ನಮ್ಮ ದೇಶ, ನಮ್ಮ ಭಾರತ, ನಮ್ಮ ಅದನ್ನು ಬಿಟ್ಟು ಕೊಡ್ಲಿಕ್ಕೇನೆ ಇಲ್ಲ ಯಾರಿಗೆ ಸಹ. ಅದ ಅದರಲ್ಲಿ ತುಂಬಾ ಹೆಮ್ಮೆ ಉಂಟು ನಮಗೆ ಭಾರತದಲ್ಲಿ. ಅದು ಯಾರಿಗೆ ಸಹ ಏನು ಮಾಡಿದ್ರು ಸಹ ಏನು ಯಾರಿಗೆ ಸಹ ಬಿಟ್ಟು ಕೊಡ್ಲಿಕ್ಕೆ ಸಹ ಇಲ್ಲ. ನಮ್ಮ ಭಾರತ ಅಂದ್ರೆ ಜೈ ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ ಜೈ. Yes, thank you. Happy Independence Day. Thank you. Yes, ನಾವು ಬರ್ತಾ ಇದ್ದಾಗ ಎಲ್ಲರೂ ಓಡಿ ಹೋಗ್ತಾ ಇದ್ದಾರೆ. So Independence Day related questions ಇರುತ್ತೆ. ಇಂಡಿಪೆಂಡೆನ್ಸ್ ಡೇದು ಶುಭಾಶಯಗಳು. Yes, so few questions for you about Independence Day. So Independence ಡೇನ ಯಾವಾಗ ಆಚರಣೆ ಮಾಡ್ತೀವಿ?
Nineteen forty seven August
ಅದು ಇಂಡಿಪೆಂಡೆನ್ಸ್ ನಮಗೆ ಯಾವಾಗ ಸಿಕ್ಕಿತ್ತು ಅಂತ, ಆಚರಣೆ ಯಾವಾಗ ಮಾಡ್ತೀವಿ?
August fifteen.
Yes, so ನಮ್ಮ ಇಂಡಿಯನ್ ಫ್ಲಾಗ್ ಗೊತ್ತಲ್ಲ, ಇದರಲ್ಲಿ ಒಂದು ಚಕ್ರ ಇದೆ, ಈ ಚಕ್ರದ ಹೆಸರು?
Ashoka Chakra.
Very good. So Har Ghar Tiranga ಈ ಅಭಿಯಾನವನ್ನ ಯಾರು ಸ್ಟಾರ್ಟ್ ಮಾಡಿದ್ದು?
ಗಾಂಧೀಜಿ.
ಹರ್ ಘರ್ ತಿರಂಗ ಅಭಿಯಾನವನ್ನ ಶುರು ಮಾಡಿದ್ದು ಯಾರು?
ಮೋದಿ ಅಲ್ಲ ನೋಡಿ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಕರೆಕ್ಟ್ ಆನ್ಸರ್ ಕೊಟ್ಟು ಎಲ್ಲಿ ಓಡುದು, ಬನ್ನಿ ಬನ್ನಿ. ಎಸ್, ಹರ್ ಘರ್ ತಿರಂಗ ಅಭಿಯಾನ ಶುರು ಮಾಡಿದ್ದು ನಮ್ಮ ಮೋದಿಜಿ. ಸೊ ನಮ್ಮ ಗಾಂಧೀಜಿ ಅವರನ್ನ ಕೊಂದದ್ದು ಯಾರು ಗೊತ್ತಾ?
Nathuram Godse. Nathuram Godse.
ಇಲ್ಲಿ ಬನ್ನಿ, ನೀವು ಇಲ್ಲಿ ಬನ್ನಿ. ಅಲ್ಲಿ ಹಿಂದೆ ಆನ್ಸರ್ ಮಾಡ್ತಾ ಇದ್ದಾರೆ ಕ್ಯಾಮ್ರಾದಲ್ಲಿ. ಆನ್ಸರ್ ಅಲ್ಲಿ ಗೊತ್ತು, ಅವರು ಬೆಳಕಿಗೆ ಅಂತೂ ಬರ್ತಾ ಇಲ್ಲ. ಓಕೆ, ಸೊ ನಮ್ಮ ನೆಕ್ಸ್ಟ್ ಕ್ವಶನ್ ಬಂದು ರಾಷ್ಟ್ರಗಾನವನ್ನ ಬರ್ದವ್ರು ಯಾರು?
ರವೀಂದ್ರನಾಥ್ ಟ್ಯಾಗೋರ್.
ರವೀಂದ್ರನಾಥ್.
ರಾಂಗ್. ರಾಷ್ಟ್ರಗಾನ ಬರ್ದದ್ದು
ವಂದೇ ಮಾತರಂ.
ಕುವೆಂಪು. ಕುವೆಂಪು.
ಕುವೆಂಪು ರಾಷ್ಟ್ರಗಾನ ಬರ್ದವರು.
ಗೊತ್ತಿಲ್ಲ.
ಅಟ್ಲೀಸ್ಟ್ ರಾಷ್ಟ್ರಗಾನ ಯಾವ್ದು ಗೊತ್ತಾ?
ರಾಷ್ಟ್ರಗಾನ ಎರಡು ಉಂಟಲ್ಲ.
ವಂದೇ ಮಾತರಂ, ಬಂಕಿಂ ಚಂದ್ರ.
ಚಂದ್ರ ಚಟರ್ಜಿ ಅವರು ನಮ್ಮ ರಾಷ್ಟ್ರಗಾನವನ್ನ ಬರ್ದಿದ್ದಾರೆ. So happy Independence Day, enjoy your holiday. Thank you. Hello, happy Independence Day.
Happy Independence Day ಬನ್ನಿ, ಶೇಕ್ ಹ್ಯಾಂಡ್ ಕೊರ್ಲಿ.
Happy Independence Day.
Shake hand.
Happy Independence Day. ಒಂದು ದಾದೆ ಮೂಲ್ದಾದ ಮೂಲು ಇಡಲಿ ಇರಿಡಲಿ ಹಾ ಒಂದು ದಾದ ಮುಲ್ಪ ಪಾಡ್ದಿನಿ ಒಂದಾದೆ
ಫ್ಲಾಗ್ ಬನ್ನಿ, ಫ್ಲಾಗ್.
ಮಾತಿರ್ಲಿ. Happy independence day ಪಲ್ಲೆ ಮಾತಿರಗ್ಲ.
ಪಾತ್ರೆಲ್ಲ ಸ್ಟಾರ್ಟ್ ಬಂದಿ.
ಬಾರಿ ಶೋಕ ಡ್ರೆಸ್ ಮಂತ್ ಬೈದೇರು. ಬೈ, ಟಾಟಾ.